ಕಾರ್ಮಿಕರಿಗೆ ಮಾಡುವ ಇಫ್ತಾರ್. ನಿನ್ನೆಯ ಇಫ್ತಾರ್ ಇಫ್ತಾರನ್ನು ನಾನು ನೋಡಿದೆ, ಬಹಳ ಬಹಳ ಇಷ್ಟ ಆಯಿತು. ಮತ್ತು ಬಹುಶಃ ನಮ್ಮ ರಾಜ್ಯದಲ್ಲಿ ಅತ್ಯಂತ ವಿಶಿಷ್ಟವಾದ ಮತ್ತು ಬರೆದಿಡಬೇಕಾದಂತಹ ಒಂದು ಇಫ್ತಾರ್ ಕೂಟವನ್ನು ನಿನ್ನೆ ಆಯೋಜಕರು ಏರ್ಪಡಿಸಿದರು. ಖಂಡಿತ ಈ ಇಫ್ತಾರ್ ಕೂಟದ ಆಯೋಜಕರಿಗೆ ಆ ಕಾರಣಕ್ಕಾಗಿ ನಾನು ಧನ್ಯವಾದವನ್ನು ತಿಳಿಸ್ತೇನೆ. ಮತ್ತು ಬೇರೆ ಎಲ್ರಿಗೂ ಕೂಡ ಇದು ಸಾಮಾನ್ಯವಾಗಿ ಇಂಥ ಇಫ್ತಾರ್ ಕೂಟದ ಸೌಹಾರ್ದ ಇಫ್ತಾರ್ ಕೂಟ ಅಂತ ಇವರು ಕೂಡ ಹೇಳಿದರು. ಸೌಹಾರ್ದ ಅನ್ನುವುದು ಬಹಳ ಅಪರೂಪ ಆಗ್ತಾ ಇರುವ ದಿನಗಳಲ್ಲಿ ಇಫ್ತಾರ್ನ ಮೂಲಕ ಹೇಗೆ ಸೌಹಾರ್ದವನ್ನು ಸಾರಬಹುದು ಅಂತ. ಇಫ್ತಾರ್ ಅನ್ನುವುದು ನಿಮಗೆ ಗೊತ್ತಿರಬಹುದು, ಹೊಟ್ಟೆಗೆ ಇಲ್ಲದೆ ಒಂದು ಹದಿನಾಲ್ಕು ಗಂಟೆ ಇರುವುದರ ಹೆಸರು ಖಂಡಿತ ಅಲ್ಲ. ಹೌದು ಅಂತಾದರೆ ನಮ್ಮ ಗಾಜಾದ ಮಕ್ಕಳು, ದೂರ ದೂರದ ಜಗತ್ತಿನ ಬೇರೆ ಬೇರೆ ಕಡೆ ದಿನದಲ್ಲಿ ಒಂದು ಹೊತ್ತು ಊಟ ಇಲ್ಲದ ಮಕ್ಕಳು, ದೊಡ್ಡವರು ಧಾರಾಳ ಇದ್ದಾರೆ. ಅವರೆಲ್ಲರದ್ದು ಕೂಡ ಉಪವಾಸ ಆಗಬೇಕಿತ್ತು. ಉಪವಾಸ ಹಾಗಲ್ಲ. ಉಪವಾಸ ಅನ್ನೋದು ವ್ಯಕ್ತಿಯನ್ನ ಸಂಪೂರ್ಣವಾಗಿ ಸಂಸ್ಕರಣೆಗೊಳಿಸುವುದರ ಹೆಸರು ಅಂತ ನಾವು ಉಪವಾಸದ ಹಿಸ್ಟ್ರಿ ನೋಡಿದರೆ ನಮಗೆ ಗೊತ್ತಾಗುತ್ತೆ. ಅದೇನು ಅಂತ ಹೇಳಿದ್ರೆ, ಪ್ರವಾದಿ ಹೇಳಿದ್ರು, ಆ ಒಬ್ಬ ಸುಳ್ಳು ಹೇಳಿದ್ರೆ ಆತನಿಗೆ ಉಪವಾಸ ಇಲ್ಲ ಅಂತ ಹೇಳಿದ್ರು. ಸುಳ್ಳಿಗೂ ಉಪವಾಸಕ್ಕೂ ನಿಜವಾಗಿ ಸಂಬಂಧ ಇಲ್ಲ. ಸುಳ್ಳು ಅನ್ನೋದು ನಾಳಗೆಗೆ ಸಂಬಂಧಿಸಿದ್ರೆ ಉಪವಾಸ ಅನ್ನೋದು ಹೊಟ್ಟೆಗೆ ಸಂಬಂಧಿಸಿದ್ದು. ಆದ್ರೆ ಪ್ರವಾದಿ ಯಾಕೆ ಹಾಗೆ ಹೇಳಿದ್ರು ಅಂತ ಹೇಳಿದ್ರೆ, ಒಂದು ಇಡೀ ಸಮಾಜವನ್ನ, ಒಂದು ಸಮುದಾಯವನ್ನ ಸಂಪೂರ್ಣವಾಗಿ ಸಂಸ್ಕರಣೆ ಮಾಡಬೇಕು ಅಂತ. ಒಂದು ತಿಂಗಳಲ್ಲಿ ಉಪವಾಸ ಹಿಡಿದ ವ್ಯಕ್ತಿ ಆ ಬಳಿಕ ಈ ಸಮಾಜ ಪ್ರೀತಿಯಿಂದ ಸ್ವಾಗತಿಸುವಷ್ಟು ಆ ವ್ಯಕ್ತಿ ಬದಲಾವಣೆ, ಆ ವ್ಯಕ್ತಿಯಲ್ಲಿ ಬದಲಾವಣೆ ಕಾಣಬೇಕು, ಈ ಸಮಾಜ ಆತನನ್ನ ಪ್ರೀತಿಸಬೇಕು. ಅಷ್ಟು ಒಳಿತುಗಳು ತುಂಬಿದ ವ್ಯಕ್ತಿಯಾಗಿ ಒಂದು ತಿಂಗಳಾಗುವಾಗ ಉಪವಾಸದ ವ್ಯಕ್ತಿ ಹೊರಗೆ ಬರಬೇಕು. ಈ ಹಿನ್ನೆಲೆಯಲ್ಲಿ ಉಪವಾಸವನ್ನು ನಮಗೆ ಆ ಏನು ಪ್ರಸ್ತುತಪಡಿಸಲಾಗಿದೆ. ಆದರೆ ಇದನ್ನು ಹೇಳುವುದಕ್ಕೆ ಜನರಿಲ್ಲ ಅಂತ. ನಿನ್ನೆಯ ಉಪವಾಸದ ವಿಶಿಷ್ಟ ನನಗೆ ಇಷ್ಟ ಆದದ್ದು ಅದು. ನಾವು ಸಮಾಜಕ್ಕೆ ಹೇಳಿಕೊಡ್ಬೇಕು, ನೋಡಿ ನಮ್ಮ ಉಪವಾಸ ಅಂದ್ರೆ ಹೀಗೆ, ಇದರ ಮುಖಾಂತರ ಒಬ್ಬ ವ್ಯಕ್ತಿ ಸಂಸ್ಕರಣೆಯಾಗಿ ಬರ್ತಾನೆ ಅಂತ. ಇದನ್ನು ಹೇಳಿದಾಗ ಇತರರಿಗೂ ಕೂಡ ಅರ್ಥ ಆಗುತ್ತೆ, ಇವರು ಹೊಟ್ಟೆ ಕಟ್ಟಿಕೊಂಡು ಬದುಕುವುದಲ್ಲ, ಒಂದು ಸಂಸ್ಕರಣೆಯ ಒಂದು ಒಳ್ಳೆಯ ಸಮುದಾಯವನ್ನು ಹೊರಗೆ ತರುವುದಕ್ಕಾಗಿ ಒಂದು ತಿಂಗಳಲ್ಲಿ ಇವರು ಜಾಗರಣೆ ಮಾಡ್ತಾರೆ ಅಂತ. ಆ ಬಗೆಯ ಒಂದು ಪ್ರಯತ್ನ ಈ ಈ ಸಣ್ಣ ಒಂದು ತಂಡ ಬಹಳ ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇದೆ. ನಿಮಗೆ ಶುಭವಾಗಲಿ ಅಂತ ಹಾರೈಸ್ತೇನೆ. ಮತ್ತು ಮುಂದಿನ ವರ್ಷ ಕೂಡ ಇದು ಇನ್ನಷ್ಟು ವಿಸ್ತೃತವಾಗಿ ಬೆಳೆಯಲಿ. ಹೊಟ್ಟೆ ಗಿಲ್ಲದವರ, ದುಡಿದ ಕಾರ್ಮಿಕರ, ದುರ್ಬಲರ ಮನಸ್ಸನ್ನು ತೃಪ್ತಿಪಡಿಸುವ ಮತ್ತು ಅವರ ಹೊಟ್ಟೆಗೆ ಆ ಅನ್ನವನ್ನು ಕೊಡುವ, ಹೊಟ್ಟೆ ತುಂಬಿಸುವ ಈ ಪ್ರಯತ್ನ ಮುಂದುವರಿಯಲಿ ಅಂತ ಹಾರೈಸ್ತೇನೆ. ಜಜಾಕಲ್ಲಾ.